ಯಾ ಹುಡುಗನ್ ಫ್ರೆಂಡ್ಶಿಪ್ ಕೂಡ ನನಗಿಲ್ಲ ಇಲ್ಲ ಅಂದ ಮೇಲೆ ನಾನು 4 ಮಂತ್ಸ್ प्रेग्नೆಂಟ್ ಹೇಗಾದೆ ಡಾಕ್ಟರ್ ಇದು ಹೇಗ ಸಾಧ್ಯ ಅಂತ ಡಾಕ್ಟರ್ನೇ ಕೇಳ್ತಿಯಲ್ಲ ಹೇಳೋದು ಏನಿದ್ರೂ ನೀನು ಹೇಳಬೇಕು ಅಕ್ಷತ್ ನಿನ್ನನ್ನ ಮದುವೆ ಆಗ್ಬೇಕಾಗಿರೋ ಹುಡುಗ ಫೋನ್ ಮಾಡ್ತಿದ್ದಾನೆ ಏನು ಅಂತ ಉತ್ತರ ಕೊಡ್ಲೇ ಒಂದೇ ಒಂದು ಗಂಡು ಕೂಡ ನಿನ್ನ ಕಟ್ಟಿಕೊಳ್ಳಕ್ಕೆ ಮುಂದೆ ಬಂದಿರಲಿಲ್ಲ ಹಾಗಾದ್ರೂ ಕಷ್ಟಪಟ್ಟು ಬಂಗಾರದಂತ ಅಕ್ಷತ್ನ ನಾನು ನಿನ್ನ ಚಿಕ್ಕಮ್ಮ ಹುಡುಕಿದ್ವಲ್ಲ ಪ್ಲೀಸ್ ಕಾಮ್ ಡೌನ್ ಹೇ ಕಮಾಗಿರಿ ಡಾಕ್ಟರ್ ಮದ್ವೆ ಮಂಟಪದಲ್ಲಿ ಇವಳಿಗೋಸ್ಕರ ಕಾಯ್ತಾ ಜನಗಳಿಗೆ ನಾನು ಏನು ಅಂತ ಉತ್ತರ ಕೊಡ್ಲಿ ವಾಟ್ ಶುಡ್ ಐ ಆನ್ಸರ್ ಅಪ್ಪ ಇದುವರೆಗೂ ನಾನು ಯಾರನ್ನು ಟಚ್ ಕೂಡ ಮಾಡಿಲ್ಲ ನಾನು ಎಲ್ಲೂ ಹೋಗಿಲ್ಲ ಅಂತ ನಿಮ್ಗೂ ಗೊತ್ತಲ್ವಪ್ಪ ನಾನು ನಿಮ್ಮ ಮಗಳು ಅಪ್ಪ ನಂಬಿ ಅಪ್ಪ ನನ್ನ ನಿನ್ನ ಮಾತನ್ನ ನಂಬ್ಕೊಂಡು ಹೋಗಿ ನನ್ನ ಮಗಳು ನಾಲ್ಕ್ ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅವಳು ಮಾತನ್ನ ನಂಬಿ ಅವಳು ಇಲ್ಲಿ ತನಕ ಯಾವ್ದೇ ಹುಡುಗನ್ನು ಕಣ್ಣೆ ನೋಡಿಲ್ಲ ಅಂತ ಹೇಳೇನೆ ನಿಮ್ಮಮ್ಮನ ಜೊತೆಗೆ ನೀನು ಸತ್ತು ಹೋಗಿದ್ರೆ ನನ್ ಮರ್ಯಾದೆ ಉಳಿದಿರೋದು ನೋಡಿ ಹೊರಗಡೆ ಪೇಶೆಂಟ್ಸ್ ಇದ್ದಾರೆ ಸ್ವಲ್ಪ ಡಿಸಿಪ್ಲಿನ್ ಇಂದ ಇರಿ ಡಾಕ್ಟರ್ ಇನ್ ಒಂದು ಗಂಟೆಯಲ್ಲಿ ಅಕ್ಷಯ್ ಜೊತೆ ಇವಳು ಮದುವೆ ತಾಳಿ ಕಟ್ಟೋಷ್ಟಲ್ಲಿ ತಲೆ ತಿರುಗಿ ಬಿದ್ಲು ಸುಸ್ತಾಗಿರ್ಬೋದು ಅಂತ ಕರ್ಕೊಂಡ್ ಬಂದ್ರೆ ಫೋರ್ ಮಂತ್ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ರಿ ಅದಕ್ಕೆ ಕಾರಣ ಯಾರು ಅಂದ್ರೆ ಗೊತ್ತಿಲ್ಲ ಅಂತಿದ್ದಾಳೆ ಅಕ್ಷತ್ ಇಸ್ ಇಟ್ ಅಕ್ಷತ್ ಇದು ಅಕ್ಷತ್ ನಿಜ ಹೇಳು ಮದುವೆಗೂ ಮುಂಚೆ ನೀನು ಅಕ್ಷತ್ ಒಂದಾಗಿದ್ರ ಡಾಕ್ಟರ್ ಈಗಾಗಿದ್ದೆ ಪ್ಲೀಸ್ ಇದು ನನ್ನ ಮರ್ಯಾದಿ ಪ್ರಶ್ನೆ ಈ ಮಗುನ ಅಬೌಟ್ ಮಾಡ್ಬಿಡಿ ನೋನು ದಟ್ಸ್ ನಾಟ್ ಪಾಸಿಬಲ್ ಇವರಿಗೆ ಆಲ್ರೆಡಿ ನಾಲ್ಕು ತಿಂಗಳಾಗಿದೆ ಈಗ ಅಬೌಟ್ ಮಾಡಕ್ಕಾಗಲ್ಲ ಅದು ಅಲ್ಲದೆ ಐರ ತುಂಬಾ ಒಬೇಸ್ ಆಗಿ ಬದಲಾಗಿದ್ದಾರೆ ಅದು ಕೂಡ ಏನಾದ್ರೂ ಕಾಂಪ್ಲಿಕೇಶನ್ಸ್ ತರಬಹುದು ಈಗ ಇವರು ತಮ್ಮ ಹೊಟ್ಟೆಲಿರೋ ಮಗುಗೆ ಜನ್ಮ ಕೊಡೋದೊಂದೇ ದಾರಿ ಪ್ಲೀಸ್ ಡಾಕ್ಟರ್ ಹಾಗನ್ಬೇಡಿ ಇದೊಂದ್ ಕೆಲಸ ಮಾಡ್ಕೊಡಿ ನೀವು ಕೇಳದೆ ದುಡ್ಡು ಕೊಡ್ತೀನಿ ನಿಮ್ಗೆ ಡಾಕ್ಟರ್ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ವಾ ಪೊಲೀಸರಿಗೆ ಫೋನ್ ಮಾಡ್ಬೇಕಾ ಸರ್ ಎಲ್ಲಿಗೆ ಸ್ಮಶಾನಕ್ಕೆ ನಡೆಯೋ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ